ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ TV ಚಾನೆಲ್.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಗಬ್ಬು ನಾರುತ್ತಿರುವ ಶೌಚಾಲಯ, ಎಲ್ಲಿ ನೋಡಿದರೂ ಗುಟ್ಕಾ ತಿಂದು ಉಗುಳಿರುವ ಕಲೆ, 1.5 ವರ್ಷ ಆಗುವಷ್ಟರಲ್ಲಿಯೇ ಕಿತ್ತು ಹೋದ ಪರಿಕರಗಳು. ಇದೊಂದು ಕಡೆಯಾದರೆ ಮತ್ತೊಂದು ಕಡೆ ಬಿಯರ್ ಬಾಟಲ್, ಓಟಿ ಪಾಕೆಟ್ಗಳ ಹಾವಳಿ. ಇದನ್ನೆಲ್ಲ ನೋಡ್ತಾ ಇದ್ರೆ ಇದೊಂದು ಪುಡಾರಿಗಳ ತಾಣವಾಗ್ತಿದೆಯಾ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಇದು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಹಾವೇರಿ ವಿಭಾಗದ ಶಿಗ್ಗಾಂವಿ ಬಸ್ ನಿಲ್ದಾಣ ಮತ್ತು ವಾಣಿಜ್ಯ ಸಂಕೀರ್ಣದ ವಾಸ್ತವ ಸ್ಥಿತಿ. ಇಲ್ಲಿ 2024-25ನೇ ಸಾಲಿನ ಸ್ವಚ್ಛ ಸರ್ವೇಕ್ಷಣಾ ಅಡಿಯ ಪುರಸಭೆ ಕಾರ್ಯಾಲಯದ ವತಿಯಿಂದ ಸಾರ್ವಜನಿಕರಿಗೆ ಅನುಕೂಲವಾಗಲೆಂದು ಶೌಚಾಲಯ ನಿರ್ಮಿಸಲಾಗಿದೆ. ಶೌಚಾಲಯ ಏನೋ ಸುಣ್ಣ ಬಣ್ಣ ಹೊಡೆದು ಸುಂದರವಾಗಿಸಿದ್ದಾರೆ. ಆದರೆ ಅದರ ಸುತ್ತಲೂ ಹಾಗೂ ಶೌಚಾಲಯದ ಒಳಗಡೆ ಅಸ್ವಚ್ಛತೆಯೇ ತಾಂಡವಾಡ್ತಿದೆ. ಅದಕ್ಕೆ ಅಳವಡಿಸಿದ ಪರಿಕರಗಳಂತೂ ಕಿತ್ತೇ ಹೋಗಿವೆ. ಗಬ್ಬು ನಾರುತ್ತಿರುವ ಪರಿಗೆ ಸುತ್ತಲಿನ ಮತ್ತು ಅಲ್ಲಿರುವ ಅಂಗಡಿಯ ಮನೆ ಮಾಲೀಕರು ಕಂಗಾಲಾಗಿದ್ದಾರೆ. ಇಷ್ಟಾದರೂ ಕೂಡ ಸಂಬಂಧಿಸಿದ ಅಧಿಕಾರಿಗಳು ಗಮನ ಹರಿಸದೇ ಇರುವುದು ವಿಪರ್ಯಾಸವೇ ಸರಿ. ಇಲ್ಲಿ ಮೂತ್ರ ವಿಸರ್ಜನೆಗೆ ತೆರಳಿದರೆ ರೋಗಾಣು ಜೊತೆಗೆ ಬರುವುದಂತೂ ಗ್ಯಾರಂಟಿ. ಸ್ವಚ್ಛತೆಯ ನಿರ್ವಹಣೆ ಇಲ್ಲದೆ ಶೌಚಾಲಯವು ಅಸ್ವಚ್ಛತೆಯಿಂದ ಕೂಡಿದೆ. ಇದಕ್ಕೆ ಸಂಬಂಧಿಸಿದಂತೆ ಸಾರ್ವಜನಿಕರು ಏನಂತಾರೆ ಅನ್ನೋದನ್ನ ನೀವೇ ಒಮ್ಮೆ ಕೇಳಿ.
ಹೇಳ್ಬೇಕು, ಈಗ ಬುಧವಾರ ಬಂತಂದ್ರೆ ಇಲ್ಲಿ ಅಡ್ಡಾಡಕ್ಕೆ ಜಾಗ ಇರೋದಿಲ್ಲ ರೀ. ಓಟು ಪಾರ್ಕಿಂಗ ಇಲ್ಲಿ. ಪಾರ್ಕಿಂಗಾಗೆ ಮಾಡ್ದಂಗೆ ಆಗ್ಬಿಡುತ್ತೆ ಇದೊಂದು ಬಸ್. ಬಸ್ಸ ಒಂದು ಬರೋದಿಲ್ಲ, ಬಸ್ ಸ್ಟ್ಯಾಂಡ್ ಪಾರ್ಕಿಂಗೇ ಆಗ್ಬಿಡುತ್ತೆ. ಆಮೇಲೆ ಇಲ್ಲೆಲ್ಲ ಇದು ಗಲೀಜು, ನಾವು ಮಧ್ಯಾಹ್ನ ಊಟ ಗೀಟ ಮಾಡಂಗಿಲ್ಲ ರೀ ಒಳಗೆ, ಹಂಗೆ ಸ್ಮೆಲ್.
ಹ್ಞೂನ್ರಿಪ್ಪ, ಹಂಗಾಗೈತಿ.
ಅದ್ರ ಸಂಬಂಧ 20,000 ಖರ್ಚು ಮಾಡಿ ಅದಕ್ಕೆ ಗ್ಲಾಸ್ ಮಾಡಿಸ್ಕೊಂಡ್ವಿ. ಅದನ್ನ ಯಾರಿಗೆ ಹೇಳೋದಿನ್ನ, ಒಟ್ರಿಗೆ ಯಾರಿಗೆ ಹೇಳ್ಕೊಂತ ನಿಂದಿರ್ಬೇಕಂತೇಳಿ, ಹೌದಲ್ರಿ? ಈಗ ಅಂಗಡಿಯವ್ರು ಎಲ್ಲರೂ ಈಗ ನಮ್ಮ ಅಂಗಡಿನ ಲೈನ್ ಅಷ್ಟು ಈಗ ಇದೆಲ್ಲ ಸಮಸ್ಯೆನೇ ರೀ
ಈಗ ಇಲ್ಲಿ ಬಸ್ ಸ್ಟ್ಯಾಂಡ್ ಕಳ್ಸಿದ್ರಿ ನಮಗೆ ಬಸ್ ಹತ್ತಕ್ಕೆ ಸಮಸ್ಯೆ ರೀ.
ಮುಂದೆ ಹೋದ್ರೆ ದವಾಖಾನೆ ಐತಿ.
ಇವು. ಮುಂದೆ ಹೋದ್ರೆ ದವಾಖಾನೆ ರೀ.
ಎಲ್ಲಿ ರೀ? ಇಲ್ಲಿ ನೋಡಿದ್ರೆ ಹಿಂಗೆ ಕುಂದ್ರಾಕಾಗಲ್ಲ, ಬಸ್ ರೋಡ್ನಾಗ ನಿಂದಿರ್ತಾವ, ಹಂಗೆ ಹೋಗ್ಬಿಡ್ತಾವ್ರಿ.
ಈಗ ಯಾರು ಒಬ್ರ ಹೆಣ್ಮಕ್ಳು ಹಿಂಗೆ ಯಾರು ಹೋದ್ರೆ ಮೂಗು ಮುಚ್ಕೊಂಡು ಹೋಗ್ಬೇಕಾಗಿತ್ರಿ ಪರಿಸ್ಥಿತಿ ಇಲ್ಲಿ ಇದು.
ದವಾಖಾನೆ
ನಮ್ಮ ಅಂಗಡ್ಯಾಗ ಕೂತಾವ ನೋಡ್ತಿರಲ್ಲ ನೀವು, ಎಷ್ಟು ಸರಿ ಕುಂತಾಗ ಎಲ್ಲಿದ್ರಿ ಇದು ಏನು ವಾಸನೆ ಹಿಂಗೆಲ್ಲ ಬರ್ತೈತ್ರಿ.
ಇದು
ನಾವು ಬಂದು ಈಗ ಏನಾರ ಏನಾರ ಊಟ ಗೀಟ ಮಾಡಾಕ ಇದು ಮಾಡಾಕ ಈ ಕಡೆಗೆ ಓಪನ್ ಮಾಡಂಗಿಲ್ಲ ನೋಡ್ರಿ ಈಗೆಲ್ಲ, ಹಂಗೆಲ್ಲ ವಾಸನೆ ಬರ್ತೈತ್ರಿ.
ಬರ್ರಿ ಅಣ್ಣಾರ ಈ ಕಡೆ
ಡೈಲಿ ಬರ್ತದ ನಮ್ಮ.
ಹ್ಞೂ ರೀ, ನಾವು ಕದ ಇದು ಮಾಡಂಗಿಲ್ಲ, ಅದನ್ನ ತೆಗಿಯಂಗಿಲ್ಲ.
ಎಷ್ಟು ವರ್ಷ ಆಯ್ತು ನೀವು ಅಂಗಡಿಯಲ್ಲಿ ಇಟ್ಟು?
8ನೇ ವರ್ಷ ನೋಡ್ರಿ ಇದು.
ಬರ್ರಿ, ನೀವು ಓಣಿಯರ್ ಹೌದಲ್ಲ, ಬರ್ರಿ ಇಲ್ಲಿ.
ಇವತ್ತಿಂದಲ್ ಬೇ ಇವ ಹೇಳಕತ್ತಿದ್ದೆ, ಸುಮ್ನಿರು ನೀನು.
ಮೊದಲು ಬಸ್ ಸ್ಟ್ಯಾಂಡ್ ಹೆಂಗಿತ್ತು ರೀ, ಆ ಥರ ಇಲ್ಲ. ಆಮೇಲೆ ಕಸಾನು ಸರಿಯಾಗಿ ಹೊಡಿತಾರ, ಬಟ್ ಅಷ್ಟು ಕ್ಲೀನ್ ಅನ್ಸಂಗಿಲ್ಲ. ಸ್ಮೆಲ್ ಭಾಳ ಬರತ್ತೆ, ಸ್ಮೆಲ್ ಬರತ್ತಿ.
ಗಾಡಿದು ಪ್ರಾಬ್ಲಮ್.
ಮೇಂಟೆನೆನ್ಸ್ ಕಡಿಮೆ, ಮೇಂಟೆನೆನ್ಸ್ ಇಲ್ಲ ಸರಿಯಾಗಿ.
ಬಸ್ಸ ಬಸ್ಸ
ಅಣ್ಣ, ಸ್ವಲ್ಪ ಫಸ್ಟ್ ಬಸ್ ಬಂದಿರೋದಕ್ಕಾಗಿ ಇಷ್ಟೆಲ್ಲ ಸಮಸ್ಯೆ ಆಗೈತೆ ಅಣ್ಣ ಇದೆಲ್ಲ.
ಬಸ್ ಓಡಾಡಕ್ ಇದ್ರೆ ಇದು ಅನ್ಸಂಗಿಲ್ಲ.
ಸ್ವಲ್ಪ ಜನರಿಗೆ ಹೆದರಿಕೆ ಆಕೈತಿ. ಆಮೇಲೆ ಫಾಲ್ತು ಸುಮ್ಮನೆ ಕುಂದ್ರೋರ್ಗೂ ಸ್ವಲ್ಪ ಇದಾಕೈತಿ.
ಬಸ್ ಓಡಾಡ್ಕೊಂತಿರ್ಬೇಕು ರೀ. ಹಳ್ಳಿ ಬಸ್ಸರ ಅಟ್ಲೀಸ್ಟ್ ಇಲ್ಲಿ ಕನೆಕ್ಟ್ ಒಂದು ಒಂದು ಸ್ಟಾಪರ ಕೊಟ್ರೆ ಮಂದಿ ಕ್ರೌಡ್ ಇರ್ತೈತಿ, ಕ್ಲೀನಿಂಗ್ ಚೆನ್ನಾಗಿ.
ಒಂದ್ ಎರಡ್ ಸರಿ ಬರ್ತಾವ್ರಿ, ಬಂದು ಬಂದು ರೀ ಗಾಡಿ
ಇಲ್ಲಿ ಕಾಣುತ್ತಿರುವ ಓಟಿ ಪಾಕೆಟ್ಗಳು, ಬಿಯರ್ ಬಾಟಲ್ಗಳನ್ನು ನೋಡಿದ್ರೆ ಯಾವುದೋ ಬಾರ್ ಹತ್ತಿರದ ಗೋಡೆ ಅನ್ಕೋಬೇಡಿ. ಇದು ಕೂಡ ಆ ಸಂಕೀರ್ಣದ ಗೋಡೆಯ ಪಕ್ಕದಲ್ಲೇ ಬಿದ್ದಿರುವುದು ಇದೊಂದು ಕಡೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಅಧಿಕಾರಿಗಳ ಬೇಜವಾಬ್ದಾರಿತನವೇ ಇದಕ್ಕೆ ಮುಖ್ಯ ಕಾರಣವೆನಿಸುತ್ತೆ. ಇದು ಪುಡಾರಿಗಳ ತಾಣವಾಗ್ತಿದೆಯಾ ಎಂಬ ಪ್ರಶ್ನೆಯೂ ಕೂಡ ಮೂಡುತ್ತಿದೆ. ಅದೇನೇ ಆಗಲಿ, ಸಂಬಂಧಿಸಿದ ಅಧಿಕಾರಿಗಳು ಇತ್ತ ಆದಷ್ಟು ಬೇಗ ಗಮನ ಹರಿಸಿ ಸಾರ್ವಜನಿಕರಿಗೆ ಅಸ್ವಚ್ಛತೆಯಿಂದ ಕೂಡಿದ ಈ ಸ್ಥಳಕ್ಕೆ ಮುಕ್ತಿ ನೀಡಬೇಕು. ನ್ಯೂಸ್ ಡೆಸ್ಕ್, ರೈತ ಧ್ವನಿ ನ್ಯೂಸ್, ಹಾವೇರಿ. ವರದಿ HN Manjunath.